ಈ ರಶಲ್ಲಿ ಶಾಪಿಂಗಿಗೆ ಬರಲೇಬಾರ್ದು.
ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮ ಪ್ರೀತಿಯ roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ಸೊ ನನ್ನ ಇವತ್ತಿನ ವ್ಲಾಗಲ್ಲಿ ನಾನು ಹಬ್ಬಕ್ಕೆ ಅಂತ ಹೇಳಿ ಸ್ಯಾರಿ ತೊಗೊಂಬರ್ಲಿಕ್ಕೆ ಅಂತ ಮೈಸೂರಿಗೆ ಹೋಗಿದ್ದೆ. ಅದರದ್ದೇ ವ್ಲಾಗ್ ಮಾಡೋಣ ಅಂತ ಹೇಳಿ ವಿಡಿಯೋನ ಮಾಡ್ಕೊಳ್ತಾ ಇದ್ದೆ. ಅದನ್ನು ಯಾವ ಸೀರೆ ತೊಗೊಂಡೆ, ಹೇಗೆ, ಏನು ಅಂತೇಳಿ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊಳ್ಳೋಣ ಅಂತ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಸೊ ನಾನಿವತ್ತು ಮೈಸೂರಲ್ಲಿ ಮನ್ನಾರ್ಸ್ ಮಾರ್ಕೆಟಿಗೆ ಹೋಗಿದ್ದೆ. ಸೊ ಅಲ್ಲಿ ಸೀರೆಗಳನ್ನ ನೋಡ್ತಾ ಇದ್ದರೆ ಯಾವ್ದು ತಗೊಳ್ಳೋದು ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಸೊ ಫೈನಲಾಗಿ ಇದೊಂದು ಸೀರೆನ ನಾನು ಸೆಲೆಕ್ಟ್ ಮಾಡಿದ್ದೆ. ಇದ್ರ ಪ್ರೈಸು ಜಸ್ಟ್ 350 ಇತ್ತು ಅಷ್ಟೇ. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಅಂತ ಹೇಳಿ ತಗೊಂಡೆ. ಆಮೇಲೆ ಸರಿ ಬೇಡ, ರೇಟ್ ಕಡಿಮೆ ಆಗೋಯ್ತು, ಸ್ವಲ್ಪ ಚೆನ್ನಾಗಿರೋದು ತೊಗೊಳ್ಳೋಣ, ಇನ್ನೊಂದು ಸ್ವಲ್ಪ ರೇಟ್ ಜಾಸ್ತಿ ಇರೋದು ತೊಗೊಳ್ಳೋಣ ಅಂತ ಹೇಳಿ ನೋಡ್ತಾ ಇದ್ದೆ. ಇಲ್ಲೊಂದು ಯೆಲ್ಲೋ ಆ್ಯಂಡ್ ಗ್ರೀನ್ ಕಾಂಬಿನೇಷನ್ನ ನೋಡಿದೆ. ಆ ಕಲರ್ ಕಾಂಬಿನೇಷನ್ ಆಲ್ರೆಡಿ ನನ್ನ ಹತ್ರ ಇತ್ತು. ಆಮೇಲೆ ಸಾಫ್ಟ್ ಸಿಲ್ಕ್ ನೋಡೋಣ ಅಂತ ಹೇಳಿ ನೋಡ್ತಾ ಇದ್ದೆ. ಸೊ ಅದರಲ್ಲೂ ಕೂಡ ತುಂಬಾ ವೆರೈಟೀಸ್ ಇತ್ತು, ಕಲರ್ಸ್ ಕೂಡ ಇತ್ತು. ಅದರಲ್ಲಿ ಒಂದು ಬ್ಲೂ ಕಲರು ಸ್ಯಾರಿ ಚೆನ್ನಾಗಿತ್ತು ಅಂತ ಅದನ್ನು ತೊಗೊಳ್ಳೋಣ ಅಂತ ಅಂದ್ಕೊಂಡು ನೋಡ್ತಾ ಇದ್ದೆ. ಸೊ ಅದನ್ನು ಈ ಕಲರು, ಸೊ ಅದನ್ನು ಕೂಡ ಯಾಕೋ ಬೇಡ ಅನ್ನಿಸ್ತು. ಸರಿ ಇನ್ನೊಂದು ಕೌಂಟ್ರಲ್ಲಿ ನೋಡೋಣ ಅಂತ ಹೇಳಿ ಹೋದೆ. ಅಲ್ಲಿ ಎರಡು ಸೀರೆನ ಸೆಲೆಕ್ಟ್ ಮಾಡಿದೆ. ಇವ್ರು ಇಟ್ಕೊಂಡಿದ್ದಾರೆ ನೋಡಿ, ಬ್ಲೂ ಮತ್ತು ರೆಡ್ ಕಾಂಬಿನೇಷನ್ ಇರೋದು, ಅದೊಂದು ಲೈಕ್ ಆಗಿತ್ತು. ಮತ್ತು ಇದೆರಡು ಸೀರೆನ ಸೆಲೆಕ್ಟ್ ಮಾಡಿದ್ದೆ. ಇದೆರಡರಲ್ಲಿ ಯಾವ್ದು ಬೇಕು ಅಂತ ಅಂದ್ಕೊಂಡು ಕೊನೆಗೆ ಈ ಸೀರೆನ ಸೆಲೆಕ್ಟ್ ಮಾಡಿಕೊಂಡೆ. ಇದ್ರದ್ದು ಪ್ರೈಸು ಕಡಿಮೆನೇ ಇದೆ. ನಾನು ನನ್ನ ಬಜೆಟ್ ಏನಿದೆಯೋ ಅದರಲ್ಲಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಬಿಲ್ ಕೂಡ ಮಾಡಿಸ್ದೆ. ರಶ್ ಅಂದರೆ ರಶ್ಶು ಜನ, ಯಪ್ಪ ದೇವರೇ ಏನಪ್ಪ ಇಷ್ಟೊಂದು ಜನ ಅನ್ನೋ ಥರ ಫೀಲ್ ಆಗ್ತಾಯಿತ್ತು ನನಗಂತೂ. ಬಿಲ್ ಕೊಟ್ಟು ಇಸ್ಕೊಂಡು ಹೊರಗೆ ಬರೋ ತನಕ ತಲೆನೋವೇ ಬಂದ್ಬಿಡ್ತು. ಸೊ ಕೊನೆಗೆ ಅದೊಂದು ಸ್ಯಾರಿನ ತೊಗೊಂಡು ಅದಕ್ಕೆ ಮ್ಯಾಚಿಂಗ್ ಆಗೋ ಜ್ಯುವೆಲ್ಸ್ ಯಾವುದಾದ್ರೂ ತೊಗೊಳ್ಳೋಣ ಅಂತ ಅಂದ್ಕೊಂಡು ಬಂದೆ. ಬಟ್ ಮ್ಯಾಚಿಂಗ್ ಅಂತ ಕಲರು ಹುಡುಕ್ಲಿಕ್ಕೆ ಹೋಗಲಿಲ್ಲ, ಗೋಲ್ಡಲ್ಲೇ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೆ. ಬಟ್ ಇವಾಗ ಹಬ್ಬ ಇರೋದ್ರಿಂದನೋ ಏನೋ ತುಂಬಾ ಎಲ್ಲ ಕಡೆ ರೇಟ್ ಹೇಳ್ತಾಯಿದ್ರು. ಮುಂಚೆ ಎಲ್ಲ ಕೇಳುವಾಗ ಕಡಿಮೆ ರೇಟ್ ಇರ್ತಾಯಿತ್ತು, ಈ ಸರಿ ಕೇಳುವಾಗ ತುಂಬಾ ರೇಟ್ ಹೇಳ್ತಾಯಿದ್ರು. ಒಂದು ಇಯರಿಂಗ್ಸು ಮತ್ತು ಒಂದು ಚೈನನ್ನು ತಗೊಂಡೆ.
ಈ ರಶಲ್ಲಿ ಶಾಪಿಂಗಿಗೆ ಬರಲೇಬಾರ್ದು. ಯಪ್ಪ, ಏನು ರಶ್ಶು ಅಂತೀರಾ, ದೇವರೇ ಭಗವಂತ, ಕಾಲು ಹಾಕ್ಲಿಕ್ಕೆ ಜಾಗ ಇಲ್ಲ, ಅಷ್ಟು ರಶ್ಶು. ನನಗಂತೂ ತಲೆನೋವೇ ಬಂದ್ಬಿಡ್ತು.
ಸೊ ಶಾಪಿಂಗ್ ಮುಗಿಸ್ಕೊಂಡು ಬಂದು ಬಸ್ ಹತ್ತಿ ಕುತ್ಕೊಂಡಿದ್ದೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ನನ್ನ ಸ್ಕೂಲ್ ಫ್ರೆಂಡ್ ಸಿಕ್ಕಿದ್ಲು. ಸ್ಕೂಲ್ ಫ್ರೆಂಡ್ ಅಂದರೆ ಪ್ರೈಮರಿ ಸ್ಕೂಲ್ ಫ್ರೆಂಡ್ ಅವಳು ಆ್ಯಕ್ಚುಲಿ. ಸೊ ಅವಳು ಸಿಕ್ಕಿದ್ಲು. ಅವಳ ಜೊತೆ ಹಳೇದೆಲ್ಲ ಮಾತಾಡ್ತಾ, ಆ್ಯಕ್ಚುಲಿ ಅದ್ರ ಹಿಂದಿನ ದಿನವೇ ಫ್ರೆಂಡ್ಶಿಪ್ ಡೇ ಇತ್ತು. ನಾನು ಅವತ್ತೆಲ್ಲರನ್ನೂ ನೆನೆಸ್ಕೊಳ್ತಾ ಇದ್ದೆ. ಸೊ ಅವಳು ಸಿಕ್ಕಿದ್ದು ಖುಷಿ ಆಯಿತು. ನೆನೆಸ್ಕೊಂಡು ಅದು ಇದು ಎಲ್ಲ ನೆನೆಸ್ಕೊಂಡು ಮಾತಾಡ್ಕೊಳ್ತಾ ಬರ್ತಾಯಿದ್ವಿ. ಸೊ ನಾನು ನಿಮಗೆ ಒಂದು ವ್ಲಾಗನ್ನು ಹಾಕಿದ್ದೆ, ವರುಣ ಲೇಕ್ ಅಂತ ಹೇಳಿ. ಸೊ ನೋಡಿ, ಇದೇ ಅದು ಲೇಕು. ನಾನು ಆವಾಗ ಆ ವ್ಲಾಗಲ್ಲಿ ಕೂಡ ಹೇಳಿದ್ದೆ, ನಾವು ಬಸ್ಸಲ್ಲಿ ಹೋಗ್ಬೇಕಾದ್ರೆ ನೋಡ್ತಾ ಇರ್ತೀನಿ ಅಂತ. ಸೊ ಅದೇ ವರುಣ ಲೇಕ್ ಇದು. ಸೊ ಹೋಗ್ತಾ ಇದ್ನಲ್ಲ, ಹಾಗೆ ನೆನಪಾಯಿತು ಅಂತ ವೀಡಿಯೋ ಮಾಡಿಕೊಂಡೆ. ಸೊ ತುಂಬ ಓಲ್ಡ್ ಫ್ರೆಂಡ್ಸ್ಗಳನ್ನೆಲ್ಲ ನೆನೆಸ್ಕೊಂಡು ಮಾತಾಡಿಕೊಂಡು, ಅವಳು ನಮ್ಮೂರಿನ ಪಕ್ಕಕ್ಕೆ ಮದುವೆ ಆಗಿರೋದು, ಬಟ್ ನನಗೆ ಗೊತ್ತೇ ಇಲ್ಲ. ನನಗೆ ಅವಳು ಸಿಕ್ಕಾಗಲೇ ಗೊತ್ತಾಗಿದ್ದು. ಸೊ ಅವಳ ಜೊತೆ ಎಲ್ಲ ಮಾತಾಡ್ಕೊಂಡು ಹೇಗೆ ನರಸೀಪುರ ಬಂದು ತಲುಪಿದ್ವಿ ಅಂತಲೇ ಗೊತ್ತಾಗಿಲ್ಲ. ಸೊ ಅಷ್ಟು ಬೇಗ ಬಂದು ತಲುಪಿದ್ವಿ ನರಸೀಪುರಕ್ಕೆ.
Hi friends, welcome back. Shopping ಎಲ್ಲ ಮುಗಿಸ್ಕೊಂಡು ಬಂದೆ. ಮಧ್ಯಾಹ್ನ ಒಂದು 3 ಗಂಟೆಗೆ ಮನೆಗೆ ಬಂದೆ. ಮನೆಗೆ ಬಂದು ಊಟ ಮಾಡಿಕೊಂಡು ಇವಾಗ ಶಾಪಲ್ಲಿದ್ದೀನಿ, ಕೆಲಸ ಮಾಡ್ತಾಯಿದ್ದೀನಿ. ಸೀರೆ ನಿಮಗೆ ತೋರಿಸ್ಬೇಕಂತ ಅಂದ್ಕೊಂಡೆ. ಸೊ ಮನೆ ಶಾಪಿಗೆ ಬಂದ್ಬಿಟ್ನಲ್ವ, ಹಾಗಾಗಿ ತೋರಿಸ್ಲಿಕ್ಕಾಗಲಿಲ್ಲ. ಸಂಜೆ ಮನೆಗೆ ಬೇಗ ಮನೆಗೆ ಹೋದರೆ ಸಾಯಂಕಾಲ ತೋರಿಸ್ತೀನಿ, ಇಲ್ಲಾಂದರೆ ಬೆಳಗ್ಗೆ ವೀಡಿಯೋ ಮಾಡ್ತೀನಿ. ಸೊ ಇವಾಗ ಟೈಮು 6:30, ಕೆಲಸ ಮಾಡ್ತಾಯಿದ್ದೀವಿ. 9 ಗಂಟೆ ಆಗುತ್ತೆ ಮೋಸ್ಟ್ಲಿ. ಇವಾಗ ಹಬ್ಬದ ಟೈಮ್ ಇರೋದ್ರಿಂದ ಕೆಲಸನೂ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ಸೀದಾ ಶಾಪಿಗೆ ಬಂದುಬಿಟ್ಟೆ. ಅಂದರೆ ಮನೆಗೆ ಹೋಗಿ ಊಟ ಮಾಡಿಕೊಂಡು ಶಾಪಿಗೆ ಬಂದ್ವಿ. ಸೊ ಶಾಪಲ್ಲಿದ್ದೀನಿ ಇವಾಗ. ಸಂಜೆ ಹೋಗಿ ಆದರೆ ವೀಡಿಯೋ ಮಾಡ್ತೀನಿ, ಇಲ್ಲ ಬೆಳಗ್ಗೆ ಕಂಟಿನ್ಯೂ ಮಾಡಿ ವೀಡಿಯೋ ಮಾಡಿ ನಿಮಗೆ ಯಾವ ಸೀರೆ ತೊಗೊಂಡೆ, ಏನು ತೊಗೊಂಡೆ ಅಂತ ಹೇಳಿ ತೋರಿಸ್ತೀನಿ, ಓಕೆನಾ? ನನ್ನ ಒಂದು ಸಜೆಷನ್ ಏನಂದರೆ ಫ್ರೆಂಡ್ಸ್, ಈ ಹಬ್ಬಗಳ ಟೈಮಿಗೆ ನಾವೇನಾದರೂ ಪರ್ಚೇಸಿಂಗ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಒಂದು 15 ಡೇಸ್ ಮುಂಚೆನೇ ಮಾಡ್ಕೊಂಬಿಡ್ಬೇಕು. ಈ ಹತ್ರ ಹತ್ರ ಇರುವಾಗ ಹೋಗಿ ನಾವು ಪರ್ಚೇಸ್ ಮಾಡ್ತೀವಿ ಅಂತಂದರೆ ಜನ ಸಿಕ್ಕಾಪಟ್ಟೆ ಇರ್ತಾರೆ, ಕಾಲು ಹಾಕ್ಲಿಕ್ಕೆ ಜಾಗ ಇರೋಲ್ಲ, ಅಷ್ಟು ಜನ ಇರ್ತಾರೆ. ನಮಗೇನಾದರೂ ನಿಧಾನಕ್ಕೆ ನೋಡಬೇಕು ಅಂದ್ರೂ ಆಗಲ್ಲ, ಆ ರೀತಿ ಆಗಿಬಿಡುತ್ತೆ. ಸೊ ನನಗದು ಇವತ್ತು ಅನುಭವ ಆಯಿತು. ನಾನು ಇಷ್ಟು ದಿವಸನೂ ಯಾವಾಗಂದರೆ ಯಾವಾಗ ತೊಗೊಂಡಿರೋದನ್ನೇ ಹಾಕ್ತಾಯಿದ್ದೆ ದೇವ್ರಿಗೆ, ಆ ಹಬ್ಬಕ್ಕೆ ಅಂತಲೇ ಹೋಗಿ ತೊಗೊಳ್ತಾ ಇರಲಿಲ್ಲ. ಈ ಸರಿನೇ ನಾನು ಹಬ್ಬಕ್ಕೆ ಅಂತ ಅದು ಇನ್ನು 4 ದಿವಸ ಇರುವಾಗ ಹೋಗಿ ತೊಗೊಂಡಿದ್ದು. ಸೊ ಫುಲ್ಲು ತುಂಬ ಅಂದರೆ ತುಂಬಾ ರಶ್ ಇದ್ದರು, ಕಾಲು ಇಡ್ಲಿಕ್ಕೆ ಜಾಗ ಇರಲಿಲ್ಲ, ಅಷ್ಟು ರಶ್ ಇದ್ದರು. ಸೊ ಹಾಗೂ ಹಿಂಗೂ ಮಾಡಿ ಒಂದು ಸೀರೆ ಅಂತೂ ತೊಗೊಬಂದೆ. ಸೊ ಅದಕ್ಕೆ ನನ್ನ ಸಜೆಷನ್ ಏನಂದರೆ, ನಾವು ಹಬ್ಬ ಮಾಡ್ತೀವಿ ಅಂತ ಗೊತ್ತಿರುತ್ತೆ ಅಂತ ಅನ್ನುವಾಗ ಒಂದು 15 ಡೇಸ್ ಮುಂಚೆನೇ ನಾವು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಬೇಕು. ಇಲ್ಲಾಂದರೆ ಈ ರಶಲ್ಲಿ ಹೋಗಿ ಒದ್ದಾಡಬೇಕಾಗುತ್ತೆ. ನನಗಂತೂ ತಲೆನೋವೇ ಬಂದ್ಬಿಡ್ತು. ಸೊ ಆ ರೀತಿ ಒಂದು ಫೀಲ್ ಆಯಿತು ನನಗೆ ಇವತ್ತು.
ಅರ್ಶಿನ ಕುಂಕುಮ ಕೊಡೋದಕ್ಕೆ ಬೇಕಾಗುತ್ತೆ ಅಂತ ಹೇಳಿ ಇದೊಂದು 10 ಪೀಸ್ ಇರುವಂಥ ಒಂದು ಬ್ಲೌಸ್ ಪೀಸನ್ನು ತೊಗೊಂಡೆ. ನಮ್ಮ ಶಾಪಲ್ಲಿ ಇದ್ದಿದ್ದು ಆಲ್ರೆಡಿ ಖಾಲಿಯಾಗಿತ್ತು, ಅದಕ್ಕೆ ಬೇಕಾಗುತ್ತಂತ ತೊಗೊಂಡೆ. ಸೊ ಇದು ಮಾರ್ನಿಂಗ್ ಕಂಟಿನ್ಯೂ ಮಾಡಿರುವಂಥ ಬ್ಲಾಗು. ನಾನು ಆ್ಯಕ್ಚುಲಿ ವಾಯ್ಸ್ ಕೊಟ್ಟಿದ್ದೆ, ಬಟ್ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಬರ್ತಾಯಿತ್ತು, ಕಾಪಿರೈಟ್ ಬರ್ಬೋದು ಅನ್ನೋ ಕಾರಣಕ್ಕೆ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಸೊ ಫೈನಲಾಗಿ ನಾನು ಈ ಸ್ಯಾರಿನ ತೊಗೊಂಡೆ. ತೋರಿಸ್ತೀನಿ ನಿಮಗೆ ಇದನ್ನು ಓಪನ್ ಮಾಡಿ. ಸೊ ಬ್ಲೂ ಆ್ಯಂಡ್ ರೆಡ್ಡು ಅಲ್ಲ, ಪಿಂಕು ಅಲ್ಲ, ಆ ರೀತಿ ಇದೆ ಬಾರ್ಡರು.
ಸೊ ತುಂಬಾ ಒಂಥರ ಚೆನ್ನಾಗಿ ಕಾಣಿಸ್ತು. ನಾನು ಆ್ಯಕ್ಚುಲಿ 750, 800ಗೆಲ್ಲ ತೊಗೊಳ್ಳೋಣ ಅಂತ ನೋಡಿದೆ. ಬಟ್ ಇದು ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು, ಮತ್ತು ಸೀರೆನೂ ಇಷ್ಟ ಆಯಿತು, ಕ್ವಾಲಿಟಿನೂ ಕೂಡ ಇಷ್ಟ ಆಯಿತು, ಅದಕ್ಕೆ ತೊಗೊಂಡೆ. ಇದರ ಪ್ರೈಸ್ ಬಂದು ಜಸ್ಟ್ 510 ಅಷ್ಟೇನೆ. 510 ರೂಪಾಯಿ ಕೊಟ್ಬಿಟ್ಟು ನಾನು ಈ ಸೀರೆನ ತೊಗೊಂಡೆ. ಸೊ ನನಗೆ ಇಷ್ಟ ಆಯಿತು ಆ್ಯಕ್ಚುಲಿ. ಕಲರ್ ಕಾಂಬಿನೇಷನ್ ಕೂಡ ಈ ರೀತಿ ಕಲರ್ ಕಾಂಬಿನೇಷನ್ ಇರಲಿಲ್ಲ ನನ್ನ ಹತ್ರ. ರೆಡ್ ಕಲರು ಬ್ಲೌಸ್ ಬರುತ್ತೆ ಇದಕ್ಕೆ. ಓಪನ್ ಮಾಡಿ ತೋರಿಸ್ತೀನಿ. ಫುಲ್ ಬಿಚ್ಬಿಟ್ರೆ ಒಂಥರ ಹಳೆ ಸೀರೆ ಅಂತ ಅನ್ನಿಸ್ಬಿಡುತ್ತೆ ದೇವ್ರಿಗೆ ಉಡ್ಸುವಾಗ. ಅದಕ್ಕೆ ಈ ಥರ ಜಸ್ಟ್ ಇದು ಪಲ್ಲು ಬರುತ್ತೆ, ರೆಡ್ ಕಲರಲ್ಲೇ ಇದೆ ಪಲ್ಲು ಕೂಡ, ಜರಿ ಥರ ಇದೆ. ಸೊ ಇದು ಪಲ್ಲು, ಅದೇ ಕಲರಲ್ಲಿ ಬ್ಲೌಸ್ ಪೀಸ್ ಬಂದಿದೆ ಈ ರೀತಿ. ಪಿಂಕ್ ಬಾರ್ಡ್ರು, ರೆಡ್ಡು ಬ್ಲೌಸು, ಒಂಥರ ಚೆನ್ನಾಗಿತ್ತು ಕಲರು. ಸೊ ಇಷ್ಟ ಆಯಿತು ನನಗೆ, ಹಾಗಾಗಿ ಇದನ್ನು ಫೈನಲ್ ಮಾಡಿ ಈ ಸೀರೆನ ತೊಗೊಂಡೆ. ಸೊ ಹೇಗಿದೆ ಅಂತ ಅನ್ನೋದನ್ನು ಕಮೆಂಟ್ ಮಾಡಿ, ಚೆನ್ನಾಗಿ ಅನ್ನಿಸ್ತಾ ಅಂತ ಹೇಳಿಬಿಟ್ಟು. ಸೊ ಕಲರ್ ಕಾಂಬಿನೇಷನ್ ಹೇಗೆ ಅನ್ನಿಸ್ತು ಅಂತ. ನಾನು ಶಾಪಿಗೆ ಹೋಗಬೇಕಾದ್ರೆ ಅಂದ್ಕೊಂಡು ಹೋಗಿದ್ದೆ ಒಂದು ಕಲರು, ನಾನು ಅಲ್ಲಿ ಹೋದ್ಮೇಲೆ ತೊಗೊಂಡಿದ್ದೆ ಒಂದು ಕಲರು. ಅದು ಎಷ್ಟು ಹುಡುಕಿದೆ, ಸುಮಾರು ಹುಡುಕಿದೆ, ಕೊನೆಗೆ ಇದನ್ನು ಸೆಲೆಕ್ಟ್ ಮಾಡಿದೆ. ಬಟ್ ಇಷ್ಟ ಆಯಿತು ನನಗೆ. ಫೈನಲಾಗಿ ಒಂಥರ ಕಲರು ಚೆನ್ನಾಗಿತ್ತು, ಕ್ವಾಲಿಟಿನೂ ಚೆನ್ನಾಗಿತ್ತು, ಪ್ರೈಸ್ ಕೂಡ ಕಡಿಮೆ ಇತ್ತು. ಅದಕ್ಕೋಸ್ಕರನೇ ಸೆಲೆಕ್ಟ್ ಮಾಡಿ ಇದನ್ನು ಓಕೆ ಮಾಡಿ ತೊಗೊಂಡೆ. ಜೊತೆಗೆ ಒಂದು ಇಯರಿಂಗ್ಸ್ ಕೂಡ ತೊಗೊಂಡೆ. ಸೊ ನಾವು ಆ್ಯಕ್ಚುಲಿ ಈ ಟೈಮಲ್ಲಿ ಹೊಸದು ಹಾಕೊಳ್ಳೋಂಗಿಲ್ಲ, ಬಟ್ ತಗೊಳ್ಳೋ ಟೈಮಲ್ಲಿ ತೊಗೊಂಬಿಡೋಣ, ಮತ್ತೆ ತೊಗೊಳಕ್ಕೆ ಅಂತಲೇ ಹೋಗ್ಲಿಕ್ಕಾಗಲ್ಲ ಅಂತ ಹೇಳಿ ತೊಗೊಂಡೆ. ಹಾಗೆ ಒಂದು ಚೈನ್ ಕೂಡ ತೊಗೊಂಡೆ ಅಂತ ಹೇಳಿದ್ನಲ್ವ. ಸೆಂಟ್ರಲ್ಲಿ ದೊಡ್ಡದಾಗಿದೆ ಡಾಲರು, ಚೈನು ಸಣ್ಣ ಇದೆ, ಬಟ್ ಚೆನ್ನಾಗಿದೆ. ದೇವ್ರಿಗೆ ಹಾಕ್ಲಿಕ್ಕೆ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ತೊಗೊಂಡೆ. ಇದು ಜಸ್ಟ್ 100 ರುಪೀಸ್ ಕೊಟ್ಬಿಟ್ಟು ತೊಗೊಂಡಿದ್ದು ನಾನು ಅಷ್ಟೇ. ಸೊ ಚೆನ್ನಾಗಿ ಅನ್ನಿಸ್ತು ಅಂತ ಹೇಳಿಬಿಟ್ಟು ತೊಗೊಂಡೆ. ಅದ್ರ ಜೊತೆಗೆ ಇವಾಗ ವೈಟ್ ಬ್ಲೌಸು ಟ್ರೆಂಡಿಂಗ್ ಇದೆ ಅಲ್ವಾ, ಸೊ ಅದನ್ನು ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಯಾವುದಾದ್ರೂ ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂತ ಹೇಳಿ ಈ ಬ್ಲೌಸ್ ಪೀಸನ್ನು ತೊಗೊಂಡೆ. ಇದು ತುಂಬಾ ಚೆನ್ನಾಗಿದೆ, ಒಂಥರ ಕ್ವಾಲಿಟಿ ಚೆನ್ನಾಗಿದೆ ಪೀಸು. ಸೊ 250 ಇದಕ್ಕೆ 1 ಮೀಟರಿಗೆ. ಸೊ ಇದೊಂದು ಬ್ಲೌಸನ್ನು ತೊಗೊಂಡೆ ನಾನು. ಇದಿಷ್ಟು ನಾನು ಹಬ್ಬಕ್ಕೆ ಪರ್ಚೇಸ್ ಮಾಡಿದಂಥ ವ್ಲಾಗ್ ಆಗಿತ್ತು ಗೈಸ್. I hope ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟನ್ನು ಮಾಡಿ ಅಂತ ಹೇಳ್ತಾ, thank you for watching friends. Bye, take care.